ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. shravani subramhanya ಧಾರಾವಾಹಿಯ ಪೂರ್ತಿ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಈ ವಿಡಿಯೋದಲ್ಲಿ ನೋಡ್ಕೊಂಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ ಇಂದ್ರಮ್ಮ ಅವರು subbu ಮನೆಯವರ ಹತ್ರ ನಿಂತ್ಕೊಂಡು ಏನೇನೋ ಬಾಯಿ ಬಂದಾಗೆ ಮಾತಾಡ್ತಿರ್ತಾರೆ. ಇವಳು ಯಾವತ್ತು ನಮ್ಮ ಮನೆಗೆ ಕಾಲಿಟ್ಲೋ ಅವತ್ತೇ ನಮ್ಮ ಮನೆ ಸಂತೋಷ ಎಲ್ಲ ಹಾಳಾಗೋಯ್ತು ಅಂತ ವರಲಕ್ಷ್ಮಿ ಅವ್ರಿಗೆ ಬೈತಾ ಇರ್ತಾರೆ. ಎಲ್ಲರೂ ಕೂಡ ತುಂಬಾನೇ ಬೇಜಾರು ಮಾಡ್ಕೊಳ್ತಾರೆ. ಅಮ್ಮ ಯಾಕೆ ಈ ಥರ ಮಾತಾಡ್ತಿದ್ಯಾ, ಏನೇನೋ ಯಾಕೆ ಈ ಥರ ಮಾತಾಡ್ತಿದ್ಯಾ, ನಮ್ಮನೆ ತುಂಬ ಬರೀ ಬೈಗುಳನ್ನೇ ತುಂಬಿರುತ್ತೆ, ಆದರೆ ಇವ್ರ ಮನೇಲಿ ಎಲ್ಲರೂ ಮನಸ್ಸಲ್ಲೂ ಕೂಡ ಭಾವನೆನೇ ಇರುತ್ತೆ, ಅದಕ್ಕೆ ಇವರಿಷ್ಟು ನೆಮ್ಮದಿಯಾಗಿದ್ದಾರೆ ಅಂತ ಹೇಳ್ತಾರೆ. ಅದರಲ್ಲೂ ನಮ್ಮನೆಯಲ್ಲಿ ನಿಂದೆ ಕೂಗಾಟ ಕಿರ್ಚಾಟ, ಆದರೆ ಇವ್ರ ಮನಸ್ಸಲ್ಲಿ ಎಲ್ಲರೂ ಮನಸ್ಸಲ್ಲೂ ಪ್ರೀತಿನೇ ತುಂಬಿಕೊಂಡಿರುತ್ತೆ, ಅದಕ್ಕೆ ಇಷ್ಟು ನೆಮ್ಮದಿಯಾಗಿರೋದಕ್ಕೆ ಸಾಧ್ಯ. ಆದರೆ ನೀನು ನೋಡಿದ್ರೆ ಯಾಕಮ್ಮ ಈ ಥರ ಆಡ್ತಿದ್ಯಾ ಅಂತ ಹೇಳ್ತಾರೆ. ಆಗ ಇಂದ್ರಮ್ಮ ಅವರು, ಏಯ್ ಏನೋ ಮಾತಾಡ್ತಿದ್ಯಾ ನೀನು, ಹೆಂಡತಿ ಪರ ವಹಿಸ್ಕೊಂಡು ನನ್ನ ವಿರುದ್ಧನೇ ಮಾತಾಡೋದಕ್ಕೆ ಶುರು ಮಾಡ್ಬಿಟ್ಯಾ, ನನ್ನ ಮಗುನೇ ಹಾಳು ಮಾಡ್ಬಿಟ್ರಾ ನೀವೆಲ್ಲ ಅಂತ ಬೈತಾ ಇರ್ತಾರೆ. ಆಗ ವರ್ಧ ಅವರು, ಅಮ್ಮ ನಡಿಯಮ್ಮ ಮೊದಲು ನೀನು ಅಂತ ಹೇಳ್ತಾರೆ. ಆಗ ಇಂದ್ರಮ್ಮ ಅವರು, ಹೇ ಬಿಡೋ, ನನಗೆ ಈ ಥರ ಹೇಳ್ತೀಯಲ್ಲ ನೀನು, ನೋಡ್ತಾ ಇರಿ, ನಿಮ್ಮನ್ನು ಯಾರನ್ನೂ ಯಾವುದೇ ಕಾರಣಕ್ಕೂ ಸುಮ್ಮನೆ ಇರೋದಕ್ಕೆ ಬಿಡೋದಿಲ್ಲ, ನಿಮ್ಮ ನೆಮ್ಮದಿನೆಲ್ಲ ಹಾಳು ಮಾಡ್ಬಿಡ್ತೀನಿ ಅಂತ ಹೀಗೆ ಮಾತಾಡ್ತಿರ್ತಾರೆ. ಆಗ ವರಲಕ್ಷ್ಮಿ ಅವರು ತುಂಬಾ ಬೇಜಾರು ಮಾಡ್ಕೊಳ್ತಾರೆ. ಏನೇ ಮಾಡೋದೆಲ್ಲ ಮಾಡಿ ಮಳ್ಳಿ ಥರ ನಿಂತಿದ್ಯಾ, ಬಾರೆ ನಿನಗಿದೆ ಮಾಡ್ತೀನಿ ಸರಿಯಾಗಿ ಅಂತ ಹೇಳ್ಬಿಟ್ಟು ವರಲಕ್ಷ್ಮಿ ಅವ್ರನ್ನ ಇಂದ್ರಮ್ಮ ಅವರು ಹೇಳ್ಕೊಂಡು ಹೋಗ್ತಾರೆ. ಆಗ ವರ್ಧವರು ಕೂಡ ಅಲ್ಲಿಂದ ಹೋಗ್ತಾರೆ. shravani ಮನೆಯವರೆಲ್ಲರೂ ಕೂಡ ತುಂಬಾ ಬೇಜಾರು ಮಾಡ್ಕೊಳ್ತಾರೆ. ಇದನ್ನ ಮನೆಯಲ್ಲಿ ನಿಂತ್ಕೊಂಡು ಕಾಂತಮ್ಮ ಅವರು ಮೊಬೈಲಲ್ಲಿ ಶೂಟ್ ಮಾಡ್ತಾ ಇರ್ತಾರೆ. ಇದನ್ನ ನಾನು ಹಾಲ್ ಮಾರೋಳಿಗೆ ಕಳಿಸಿದ್ರೆ ನನಗೆ ದುಡ್ಡನ್ನ ಹಾಕ್ತಾಳೆ, ಇದೆಲ್ಲ ಚೆನ್ನಾಗಿದೆ ಅಂತ ಹೇಳಿ ತುಂಬಾನೇ ಖುಷಿ ಪಡ್ತಾ ಇರ್ತಾರೆ. ಈ ಕಡೆ ಸುರೇಂದ್ರ ಅವರು ಅಕ್ಕಂಗೆ ಯಾಕೆ ಈ ಥರ ಕೆಟ್ಟ ಬುದ್ಧಿ ಬಂತು ಅಂತ nandini ಅವ್ರ ಹತ್ರ ಮಾತಾಡ್ತಿರ್ತಾರೆ. ಆಗ nandini ಅವರು, ಸುರೇಂದ್ರ ಇದು ಇತ್ತೀಚೆಗೆ ಬಂದಿರುವಂಥ ಕೆಟ್ಟ ಬುದ್ಧಿ ಅಲ್ಲ, ತುಂಬಾ ದಿನದಿಂದ ಕೆಟ್ಟ ಬುದ್ಧಿ ಇದೆ, ಅವಳಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು ಅಂತ ಹೇಳ್ತಾ ಇರ್ತಾರೆ. ಆಗ ಸುರೇಂದ್ರ ಅವರು, ನಾವು ಹೀಗೆ ಇದ್ರೆ ಸುಮ್ಮನೆ ಆಗೋದಿಲ್ಲ, ಅದಕ್ಕೆ ನಾವು ಈ ಕೆಟ್ಟ ಬುದ್ಧಿಗೆ ಏನಾದರೂ ಒಂದು ಕೊನೆ ಮಾಡಲೇಬೇಕು, ಅಂತ್ಯ ಆಡಲೇಬೇಕು ಅಂತ ಹೇಳ್ತಾ ಇರ್ತಾರೆ. ಆಗ nandini ಅವರು, ಹೌದು ಸುರೇಂದ್ರ, ನಾನು ಕೂಡ ಅದೇ ಪ್ರಯತ್ನದಲ್ಲಿ ಇದ್ದೀನಿ ಅಂತ ಹೇಳ್ತಾರೆ. ಆಗ ಸುರೇಂದ್ರ ಅವರು, ಅದಕ್ಕೆ ಈ ವಿಷಯನ ನೇರವಾಗಿ ನೀವೇ ಅಣ್ಣನ ಹತ್ರ ಮಾತಾಡಿದ್ರೆ ಸರಿಯಾಗಿರುತ್ತಲ್ವಾ ಅಂತ ಹೇಳ್ತಾರೆ. ಆಗ nandini ಅವರು, ಆ ಥರ ಎಲ್ಲ ಮಾಡೋದಕ್ಕೆ ಆಗೋದಿಲ್ಲ ಸುರೇಂದ್ರ, ಅವಳು ನಮಗೇನು ಮಾಡೋದಕ್ಕೆ ಆಗೋದಿಲ್ಲ ಅಂತ subbu ಮನೆಯವ್ರ ಕಡೆ ದೃಷ್ಟಿನ ತಿರುಗಿಸಿದಾಳೆ. ಜೊತೆಗೆ ನಾವು ಏನು ಆಧಾರ ಇಲ್ಲದೆ ನಿಮ್ಮ ಅಣ್ಣನ ಹತ್ರ ಹೇಳೋದಕ್ಕೆ ಆಗೋದಿಲ್ಲ ಅಂತ ಹೇಳ್ತಾ ಇರ್ತಾರೆ. ಆಗ ಸುರೇಂದ್ರ ಅವರು, ಇಲ್ಲ ಅದಕ್ಕೆ ಏನಾದರೂ ಮಾಡಲೇಬೇಕು, ವಿಜಯಾಂಬಿಕಾಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು, ಅಕ್ಕ ಅಂತ ಹೇಳ್ಕೊಳ್ಳೋದು ಕೂಡ ನನಗೆ ನಾಚಿಕೆ ಆಗ್ತಾದೆ ಅಂತ ಹೇಳ್ತಾರೆ. ಆಗ nandini ಅವರು, ಹೌದು ಸುರೇಂದ್ರ, ವಿಜಯಾಂಬಿಕಂಗೆ ಮಟ್ಟ ಹಾಕಬೇಕು, ನಾನು ಇಲ್ಲಿರೋದ್ರಿಂದ ಅವಳಿಗೆ ಏನು ಮಾಡೋದಕ್ಕಾಗೋದಿಲ್ಲ, ನಾನೇ nandini ಅಂತ ಗೊತ್ತಾಗಿದ್ದಿದ್ರೆ ಅವಳ ಪ್ಲಾನ್ಗಳು ಬೇರೆ ಥರನೇ ಇರ್ತಿತ್ತು, ಆದರೆ ಸದ್ಯಕ್ಕೆ ಗೊತ್ತಾಗಿಲ್ಲ ಅಂತ ಹೇಳ್ತಾ ಇರ್ತಾರೆ. ಈ ಕಡೆ ಇಂದ್ರಮ್ಮ ಅವರು, ನಾನಂತೂ ಈ ಮನೆಯಲ್ಲಿ ಒಂದು ಕ್ಷಣನೂ ಇರಲ್ಲ, ನಾನು ಇವಾಗಲೇ ನನ್ನ ತವ್ರ ಮನೆಗೆ ಹೋಗ್ತೀನಿ, ಮನೆ ಬಿಟ್ಟು ಹೋಗ್ತೀನಿ ಅಂತ ಹೀಗೆ ಕೂಗಾಡ್ತಾ ಇರ್ತಾರೆ ಬ್ಯಾಗ್ನ ಇಟ್ಕೊಂಡು. ಅಷ್ಟರಲ್ಲಿ ಮನೆಯವರೆಲ್ಲರೂ ಕೂಡ ಬರ್ತಾರೆ. ಆಗ ಇಂದ್ರಮ್ಮನ ಗಂಡ, ಅಲ್ಲ ಕಣೆ ಇಂದ್ರ, ಇಷ್ಟು ದಿನ ಯಾವತ್ತೂ ಈ ಥರ ಹೇಳಿಲ್ದೇ ಇರೋ ನೀನು ಇವತ್ತು ಈ ಥರ ಮಾತಾಡ್ತಿದ್ಯಾ, ನೀನು ಹೋಗೋದಾದ್ರೆ ತವ್ರ ಮನೆಗೆ 4 ದಿನ ಇದ್ಬಿಟ್ಟು ಬಾ, ಅದನ್ನ ಬಿಟ್ಟು ಅಲ್ಲೇ ಇರ್ತೀನಿ ಅಂತ ಹೋಗೋದಕ್ಕೆ ಹೋಗ್ಬೇಡ ಅಂತ ಹೇಳ್ತಾರೆ. ಆಗ ಶ್ರೀವಲ್ಲಿ ಅವರ ಅಮ್ಮ, ಅಲ್ಲಿಗೆ ಏನಾದ್ರು ನೀನು ಹೋದರೆ ಇಷ್ಟು ದಿನ ನಮಗೆ ಇತ್ತು ಟಾರ್ಚರು, ಆದರೆ ಇನ್ನು ಮುಂದೆ ಅಲ್ಲಿರುತ್ತೆ ಟಾರ್ಚರ್ ಅಂತ ಹೇಳ್ತಾ ಇರ್ತಾರೆ. ಆಗ ಇಂದ್ರವರು ಏನೇ ಮಾತಾಡ್ತಿದ್ಯಾ, ನಾನು ನಿಮ್ಮ ಹತ್ರ ಜೊತೆ ಇರೋದು ಟಾರ್ಚರ್ ಅಂತನಾ, ಸರಿಯಾಗಿದೆಯಾ ಕಣೆ ನೀನು, ಆ ಪಿನ್ನಾಣ್ಗಿತ್ತಿ ಬಂದ್ಲಲ್ವಾ, ಅವಳ ಮಾತನ್ನು ಕಟ್ಕೊಂಡು ಅವಳ ಪರನೇ ಮಾತಾಡೋದನ್ನ ಕಲ್ತಿದ್ರ, ನನಗೆ ಸ್ವಲ್ಪನೂ ಕೂಡ ಬೆಲೆ ಕೊಡ್ತಾ ಇಲ್ಲ ಅಲ್ವಾ ನೀವು ಅಂತ ಹೀಗೆ ಮಾತಾಡ್ತಿರ್ತಾರೆ. ಆಗ ಇಂದ್ರಮ್ಮನ ಗಂಡ ಇದ್ದವರು, ಅಲ್ಲ ಕಣೆ ಇಂದ್ರ, ಯಾಕೆ ಈ ಥರ ಮಾತಾಡ್ತಿದ್ಯಾ, ಏನೂ ಅರ್ಥ ಇಲ್ದಿರೋ ಥರನ ಈ ಥರ ಮಾತಾಡ್ತಿದ್ರೆ ಹೇಗೆ ಅಂತ ಹೇಳ್ತಾ ಇರ್ತಾರೆ. ಆಗ ವರ್ಧ ಮತ್ತು ವರಲಕ್ಷ್ಮಿ ಅವರು ಬರ್ತಾರೆ. ಆಗ ವರಲಕ್ಷ್ಮಿ ಅವರು, ಅತ್ತೆ ನೀವು ಈ ಮನೆ ದೇವತೆ, ಯಾಕೆ ಈ ಥರ ಮನೆ ಬಿಟ್ಟು ಹೋಗೋ ಮಾತನ್ನ ಆಡ್ತಿದ್ರ ನೀವು ಅಂತ ಹೇಳ್ತಾರೆ. ಅಯ್ಯೋ ಮಳ್ಳಿ ಕಣೆ ನೀನು, ಮಾಡ್ದೆಲ್ಲ ಮಾಡ್ಬಿಟ್ಟು ಈ ಥರ ಮಾತಾಡ್ತಿದ್ಯಾ, ಎಲ್ಲರೂ ಕೂಡ ಬುಟ್ಟಿಗೆ ಹಾಕೊಂಡ್ಬಿಟ್ಟಿದ್ಯಾ ನೀನು ಅಂತ ಹೇಳ್ತಾರೆ. ಆಗ ವರ್ಧವರು, ಅಮ್ಮ ಪ್ಲೀಸ್ ಯಾಕಮ್ಮ ಈ ಥರ ಮಾತಾಡ್ತಿದ್ಯಾ, ದಯವಿಟ್ಟು ಸುಮ್ಮನೆ ಇರೋ, ದೊಡ್ಡ ರಂಪಾಟ ಮಾಡಬೇಡ, ಇವಾಗಲೇ ಬೀದಿ ಬೀದಿನಲ್ಲಿ ಮರ್ಯಾದೆ ಹೋಗ್ತಾ ಇದೆ, ಇನ್ನಷ್ಟು ರಂಪಾಟ ಮಾಡಿ ಮರ್ಯಾದೆ ಕಳಿಬೇಡ ಕಣಮ್ಮ ಅಂತ ಹೇಳ್ತಾರೆ. ಆಗ ಇಂದ್ರಮ್ಮ ಅವರು, ಹೌದು ಕಣೋ, ಕೆಲಸ ಹೋಗೋ ವಿಷಯನೂ ಕೂಡ ನೀನು ನನ್ನ ಹತ್ರ ಹೇಳಿಲ್ಲ, ಅಷ್ಟು ಮರಳಾಗ್ಬಿಟ್ಟಿದ್ಯಾ, ಯಾವಾಗಲೂ ತಾಯಿ ಪರ ಇರಬೇಕಾದ್ರೂ ನೀನು ಹೆಂಡತಿ ಪರ ಇದೆಯಾ ಅಂತ ಬೈತಾ ಇರ್ತಾರೆ. ಆಗ ವರಲಕ್ಷ್ಮಿ ಅವರು, ಅತ್ತೆ ಯಾಕತ್ತೆ ಈ ಥರ ಎಲ್ಲ ಮಾತಾಡ್ತೀರಾ, ಯಾರು ನಿಮಗೆ ಬೆಲೆ ಕೊಡ್ತೀರಾ, ಎಲ್ಲರೂ ಕೂಡ ನೀವು ಹೇಳ್ದಾಗೇ ಕೇಳ್ತಾ ಇದ್ದೀವಲ್ವಾ ಅಂತ ಹೇಳ್ತಾರೆ. ನೀ ಮಾತಾಡಬೇಡ ಕಣೆ, ನಿನ್ನಿಂದಾನೇ ಎಲ್ಲನೂ ಕೂಡ ಹಾಳಾಗಿರೋದು, ನಮ್ಮ ಮನೆಯವರೆಲ್ಲರೂ ಕೂಡ ನಿನ್ನ ಮಾತನ್ನೇ ಕೇಳೋ ಹಾಗಾಗಿದೆ, ನನ್ನ ವಿರುದ್ಧನೇ ಮಾತಾಡ್ತಿದ್ದಾರೆ ಎಲ್ಲರೂ ಅಂತ ಹೇಳ್ತಾ ಇರ್ತಾರೆ. ಆಗ ವರ್ಧವರು, ಅಮ್ಮ ಪ್ಲೀಸ್ ಅಮ್ಮ ಹೀಗೆಲ್ಲ ಮಾತಾಡಬೇಡ ನೀನು ಅಂತ ಹೇಳ್ತಾರೆ. ಸಾಕು ಮುಚ್ಚೋ ನೀನು, ಕೆಲಸ ಹೋಗಿರೋ ವಿಷಯನೂ ಕೂಡ ಮುಚ್ಚಿಟ್ಬಿಟ್ಟು ಹೆಂಡತಿ ದುಡ್ಡಲ್ಲಿ ಬದುಕ್ತಿದ್ಯಾ ನೀನು, ಒಬ್ಬ ಗಂಡ ನೀನು, ಹೆಂಡತಿ ಗುಲಾಮ ನೀನು, ಅಮ್ಮವ್ರ ಗಂಡ ಆಗಿದ್ಯಾ ಅಂತ ಹೇಳ್ತಾರೆ. ಅಮ್ಮ ಪ್ಲೀಸ್ ಹಂಗೆಲ್ಲ ಮಾತಾಡಬೇಡಮ್ಮ ಅಂತ ಹೇಳ್ತಾರೆ. ಆಗ ಇಂದ್ರಮ್ಮವರು, ನಾನು ಯಾಕೆ ಇವಳು ದುಡಿತಿರೋ ದುಡ್ಡಲ್ಲಿ ಬದುಕಬೇಕು, ನಾನು ಇಂದ್ರಮ್ಮ ಯಾವುದೇ ಕಾರಣಕ್ಕೂ ಇರೋದಿಲ್ಲ ಅಂತ ಹೇಳ್ತಾ ಇರ್ತಾರೆ. ಆಗ ಶ್ರೀವಲ್ಲಿ ಅವರು, ಅಮ್ಮ ಪ್ಲೀಸ್ ಅಮ್ಮ, ವರ ಈ ಮನೆಗೋಸ್ಕರ ದುಡಿತಾ ಇದ್ದಾಳೆ, ಈ ಮನೆ ಸೊಸೆ ಅವಳು, ಅದ್ರಲ್ಲಿ ಏನಮ್ಮ ತಪ್ಪಿದೆ ಅಂತ ಹೇಳ್ತಾ ಇರ್ತಾರೆ. ಆಗ ಇಂದ್ರಮ್ಮ ಅವರು, ಇಲ್ಲ ನಾನು ಮಾತ್ರ ಇವಳು ದುಡಿಯೋ ದುಡ್ಡಲ್ಲಿ ತಿನ್ನೋದಕ್ಕೆ ಸಾಧ್ಯನೇ ಇಲ್ಲ, ನಾನು ಈ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಒಂದು ಕ್ಷಣನೂ ಇರೋದಿಲ್ಲ ಅಂತ ಹೇಳ್ತಾ ಇರ್ತಾರೆ. ಆಗ ವರಲಕ್ಷ್ಮಿ ಅವರು, ಅತ್ತೆ ಪ್ಲೀಸ್ ಅತ್ತೆ, ಎಲ್ಲರೂ ಕೂಡ ನೀವು ಹೇಳ್ದಾಗೆ ಕೇಳ್ತೀವಿ, ಆದರೆ ಮನೆ ಬಿಟ್ಟು ಹೋಗೋಂಥ ಮಾತನ್ನು ಮಾತ್ರ ಹೇಳ್ಬಿಡಿ ಅಂತ ಹೇಳ್ತಾರೆ. ಆಗ ವರ್ಧವರು, ಹೌದಮ್ಮ ನೀನೇನು ಹೇಳ್ತೀಯೋ ಅದನ್ನೇ ಕೇಳ್ತೀವಿ, ಪ್ಲೀಸ್ ಅಮ್ಮ ಮನೆ ಬಿಟ್ಟು ಹೋಗ್ತೀನಿ ಅಂತ ಹಾಗೆಲ್ಲ ಮಾತಾಡಬೇಡ ಅಂತ ಹೇಳ್ತಾರೆ. ಆಗ ಇಂದ್ರಮ್ಮ ಅವರು, ಸರಿ ಆಯಿತು, ನಾನು ಹೇಳ್ದಂಗೆ ಕೇಳ್ತೀರಲ್ವಾ, ನಾನು ಹೇಳಿದ್ದೇ ಮಾಡ್ತೀರಲ್ವಾ, ಎಲ್ಲರೂ ನಾನು ಹೇಳ್ದಂಗೆ ನನ್ನ ಮಾತನ್ನು ನಡೆಸ್ಕೊಡ್ತೀರಾ ಅಲ್ವಾ, ಹಾಗಿದ್ರೆ ಒಂದು ಮಾತನ್ನು ಹೇಳ್ತೀನಿ ಕೇಳಿ, ನಾನು ಈ ಮನೆ ಬಿಟ್ಟು ಹೋಗ್ಬಾರ್ದು ಅಂತಂದರೆ ಇವಳು ಯಾವುದೇ ಕಾರಣಕ್ಕೂ ಇನ್ನು ಮುಂದೆ ಕೆಲ್ಸಕ್ಕೆ ಹೋಗ್ಬಾರ್ದು, ಕೆಲಸನ ಬಿಡಬೇಕು ಅಂತ ಹೇಳ್ಬಿಡ್ತಾರೆ. ಆ ಮಾತನ್ನು ಕೇಳ್ಬಿಟ್ಟು ಎಲ್ಲರೂ ಕೂಡ ಫುಲ್ ಶಾಕ್ ಆಗುತ್ತೆ. ಆಗ ಇಂದ್ರಮ್ಮನ ಗಂಡ, ಏ ಇಂದ್ರ ಏನು ಮಾತಾಡ್ತಿದ್ಯಾ, ಕಷ್ಟಪಟ್ಟು ಓದಿ ಕೆಲಸ ತಗೊಂಡಿದ್ದಾಳೆ ವರಲಕ್ಷ್ಮಿ, ಈಗಿರ್ಬೇಕಾದ್ರೆ ಕೆಲಸ ಬಿಡು ಅಂದರೆ ಹೇಗೆ ಆಗುತ್ತೆ ಅಂತ ಹೇಳ್ತಾರೆ. ಆಗ ವರಲಕ್ಷ್ಮಿ ಅವರು, ಅತ್ತೆ ಪ್ಲೀಸ್ ಅತ್ತೆ, ದಯವಿಟ್ಟು ಇದು ನನ್ನ ಕನಸು ಆಸೆ ಕೂಡ ಆಗಿತ್ತು, ಜೊತೆಗೆ ಕಷ್ಟಪಟ್ಟು ಓದಿದ್ದೀನಿ, ನಮ್ಮಪ್ಪ ಅಮ್ಮ ಬಟ್ಟೆ ಬಟ್ಟೆ ಕಟ್ಟಿ ನನ್ನನ್ನು ಓದಿಸಿ ಸಾಕಿದ್ದಾರೆ, ಹೀಗಿರಬೇಕಾದ್ರೆ ಎಲ್ಲರೂ ಕೂಡ ಕನಸಾಗಿತ್ತು ಇದು, ಕೆಲಸ ಮಾತ್ರ ಬಿಡು ಅಂತ ಹೇಳ್ಬೇಡಿ ಅತ್ತೆ, ಪ್ಲೀಸ್ ಅತ್ತೆ, ಇದೊಂದು ವಿಷಯನ ಬಿಟ್ಟು ನೀವೇನೇ ಹೇಳಿದ್ರು ಕೂಡ ಕೇಳ್ತೀನಿ ಅಂತ ಹೇಳ್ತಾರೆ. ಆಗ ವರ್ಧವರು, ಹೌದಮ್ಮ ಕೆಲಸದ ವಿಷಯನ ಅಡ್ಡವಾಗಿ ಇಟ್ಕೊಂಡು ಮಾತಾಡಬೇಡ, ಇದೊಂದು ಬಿಟ್ಟು ಏನೇ ಹೇಳಿದ್ರು ಕೂಡ ನಾವು ಕೇಳ್ತೀವಿ, ಪ್ಲೀಸ್ ಅಮ್ಮ ಅಂತ ಹೇಳ್ತಾರೆ. ಆಗ ಇಂದ್ರಮ್ಮರು, ಇಲ್ಲ ಸಾಧ್ಯನೇ ಇಲ್ಲ, ನಾನು ಮಾತ್ರ ಈ ಮನೆಯಲ್ಲಿ ನೆಮ್ಮದಿಯಾಗಿರೋಕ್ಕೆ ಸಾಧ್ಯನೇ ಇಲ್ಲ, ನಾನು ಇರಬೇಕು ಅಂತ ಅಂದರೆ ಇವಳು ಕೆಲಸ ಬಿಡಲೇಬೇಕು ಅಂತ ಆಟ ಹಿಡಿದ್ಬಿಡ್ತಾರೆ. ಆಗ ವರಲಕ್ಷ್ಮಿ ಅವರು ವಿಧಿ ಇಲ್ಲದೆ ಸರಿಯತ್ತೆ, ನೀವು ನಾನು ಕೆಲಸ ಬಿಡೋದ್ರಿಂದ ಸಂತೋಷವಾಗಿ ಇರ್ತೀನಿ ಅನ್ನೋದಾದರೆ ನಾನು ಕೆಲಸ ಬಿಡ್ತೀನಿ ಅಂತ ಹೇಳಿ ಒಪ್ಕೊಳ್ತಾರೆ. ಆಗ ಮನೆಯವರೆಲ್ಲರೂ ಕೂಡ ತುಂಬಾ ಬೇಜಾರಾಗ್ತಾರೆ. ಇಂದ್ರಮ್ಮ ಅವರು ತುಂಬಾ ಖುಷಿ ಪಡ್ತಾ ಇರ್ತಾರೆ. ಸರಿ ಆಯಿತು ಅಂತ ಒಪ್ಕೊಳ್ತಾರೆ. ಈ ಕಡೆ shravani ಅವರು subbu, ಅಲ್ಲ subbu, ಆ ವಿಜಯಾಂಬಿಕೆಗೆ ನಮ್ಮ ಮೇಲೆ ಕೋಪ ಇದ್ದರೆ ನಮ್ಮ ಜೊತೆ ಹೊಡೆದಾಡಬೇಕು, ಅದನ್ನು ಬಿಟ್ಟು ಮನೆಯವರೆಲ್ಲರೂ ಕೂಡ ತೊಂದರೆ ಕೊಡ್ತಾ ಇದ್ದಾಳೆ, ನಾವು ಮಾತ್ರ ಸುಮ್ಮನೆ ಇರಬಾರ್ದು subbu, ಅವಳಿಗೆ ಬುದ್ಧಿ ಕಲಿಸ್ಬೇಕು. ಈ ಜಾಗದಲ್ಲಿ ಏನಾದರೂ ಅಮ್ಮ ಏನಾದರೂ ಇದ್ದಿದ್ರೆ ಆ ವಿಜಯಾಂಬಿಕನ ಸುಟ್ಟಾಕ್ಬಿಟ್ಟಿರೋರು. ಅಮ್ಮನ ಬಗ್ಗೆ ಅಜ್ಜಿ ಅವಾಗವಾಗ ಹೇಳ್ತಾ ಇದ್ರು subbu, ಅಮ್ಮ ಒಂಥರ ರೆಬೆಲ್ ಇದ್ದಂಗಂತೆ, ಎಲ್ಲೇ ಅನ್ಯಾಯ ನಡೆದ್ರೂ ಕೂಡ ಅವರು ಎದುರಿಸ್ತಾ ಇದ್ರಂತೆ. ಈ ಕ್ಷಣದಲ್ಲಿ ಅವ್ರು ಎಲ್ಲಿದ್ದರು ಹೇಗಿದ್ದರು ಅಂತ ಹೇಳ್ತಾ ಇರ್ತಾರೆ. ಆಗ subbu ಅವರು, ಅಯ್ಯೋ ಮೇಡಮ್, ನಿಮ್ಮಮ್ಮ ಇವಾಗಲೂ ಕೂಡ ಅದೇ ಮನೆಯಲ್ಲಿದ್ದಾರೆ ಅಂತ ಹೇಳ್ಬಿಡ್ತಾರೆ. ಆ ಮಾತನ್ನ ಕೇಳ್ಬಿಟ್ಟು shravani ಅವ್ರಿಗೂ ಫುಲ್ ಶಾಕ್ ಆಗುತ್ತೆ. ಏನು subbu, ಏನು ಹೇಳ್ತಿದ್ಯಾ, ಅಮ್ಮ ಇವಾಗಲೂ ಅಲ್ಲೇ ಇದ್ದಾರಾ, ಏನು ಹೇಳ್ತೀಯಾ subbu, ಸರಿಯಾಗಿ ಹೇಳು subbu ಅಂತ ಹೇಳ್ತಾ ಇರ್ತಾರೆ. ಆಗ subbu ಅವರು, ಅಯ್ಯೋ ಮನಸ್ಸಲ್ಲಿ ಇದ್ದಿದ್ದು ಮಾತಲ್ಲಿ ಬಂದ್ಬಿಡ್ತಲ್ಲಪ್ಪ, ಏನಪ್ಪ ಮಾಡಲಿ ಅಂತ ಯೋಚನೆ ಮಾಡ್ತಾ ಇರ್ತಾರೆ. shravani ಅವ್ರಿಗೆ ತನ್ನಮ್ಮ ಅವ್ರ ಮನೆಯಲ್ಲಿದ್ದಾರೆ ಅಂತ ವಿಷಯ ಗೊತ್ತಾಗಿದೆ. ಈ ಕಡೆ ವೀರೇಂದ್ರ ಅವರು ಕೂತಿರ್ತಾರೆ. ಅಷ್ಟರಲ್ಲಿ nandini ಅವರು ಅವರಿಗೆ ಗಂಜಿ ಮತ್ತು ತರಕಾರಿನ ತೊಗೊಂಡು ಬಂದು ಕೊಡ್ತಾರೆ. ತಗೊಳ್ಳಿ ಸರ್, ಇದು ಗಂಜಿ ತರಕಾರಿ ಅಂತ ಹೇಳ್ತಾ ಇರ್ತಾರೆ. ಆಗ ನೋಡ್ಬಿಟ್ಟು ನಾವು ಎಷ್ಟೆಲ್ಲ ಅನ್ನನ ತಿಂತಾ ಇದ್ವಿ, ಜೊತೆಗೆ ಅನ್ನ ಸಂತರ್ಪಣೆ ಮಾಡೋವಂಥ ಶಕ್ತಿ ಕೂಡ ನಮ್ಮಲ್ಲಿದೆ, ಆದರೆ ಅನ್ನ ತಿನ್ನಬಾರ್ದು ನೋಡಿ ಅಂತ ಹೇಳ್ತಾರೆ. ಆಗ nandini ಅವರು, ಆ ಥರ ಏನಿಲ್ಲ ಸರ್, ಅನ್ನ ತಿನ್ನಬೇಕು, ಆದರೆ ಲಿಮಿಟ್ ತಿನ್ನಬೇಕು ಅಷ್ಟೇ ಅಂತ ಹೇಳ್ತಾ ಇರ್ತಾರೆ. ಆಗ ವೀರೇಂದ್ರ ಅವರು, ಎಲ್ಲಿ ಕೂಡ ಸಂಪತ್ತು ಲಕ್ಸುರಿ ಲೈಫ್ ಇದ್ದರೆ ನೆಮ್ಮದಿ ಕೂಡ ಇರೋದಿಲ್ಲ, ಅದೇ ಥರ ಆಗೋಗ್ಬಿಟ್ಟಿದೆ ಲೈಫು ಅಂತ ಹೇಳ್ತಾ ಇರ್ತಾರೆ. ಆಗ nandini ಅವರು, ನೋಡಿ ಸರ್, ಇವಾಗ ಪಾಲಿಶ್ಡ್ ರೈಸ್ ಬರ್ತಾ ಇದೆ ಅಲ್ವಾ, ಅದಕ್ಕೋಸ್ಕರ ಆರೋಗ್ಯಕ್ಕೆ ಒಳ್ಳೇದಿಲ್ಲ ಅಂತ ಹೇಳ್ತಾ ಇರ್ತಾರೆ. ಆಗ ವೀರೇಂದ್ರ ಸರಿ ಆಯಿತು, ಇನ್ನು ಮುಂದೆ ಅನ್ಪಾಲಿಶ್ಡ್ ರೈಸನ್ನೇ ತರಿಸ್ಬಿಡಿ, ನಾನು ಹೇಳ್ತೀನಿ ಎಲ್ಲರಿಗೂ ಅಂತ ಹೇಳ್ತಾರೆ. ಆಗ nandini ಅವರು, ಸರಿ ಆಯಿತು ಸರ್, ಅದು ಬಂದಮೇಲೆ ನಾನು ನಿಮಗೆ ಬೆಲ್ಲದನ್ನ ಮಾಡ್ಕೊಡ್ತೀನಿ ನನ್ನ ಕೈಯಾರೆ ಅಂತ ಹೇಳ್ಬಿಡ್ತಾರೆ. ಅದನ್ನು ಕೇಳ್ಬಿಟ್ಟು ವೀರು ಅವ್ರಿಗೆ ಫುಲ್ ಶಾಕ್ ಆಗುತ್ತೆ. ಏನು ಹೇಳ್ತೀರಾ ನೀವು, ನೀವು ಮಾಡ್ಕೊಡ್ತೀರಾ? ಈ ಅನ್ನ ನನಗಿಷ್ಟ ಅಂತ ಹೇಗೆ ಗೊತ್ತು? ನನ್ನ ಹೆಂಡತಿ ನನಗೆ ಬೆಲ್ಲದನ್ನ ಅಂದರೆ ತುಂಬ ಇಷ್ಟ ಅಂತ ಮಾಡ್ಕೊಡ್ತಾ ಇದ್ಲು, ಆದರೆ ನಿಮಗೆ ಗೊತ್ತಿದೆಲ್ಲ ಅಂತ ಹೇಳ್ತಾ ಇರ್ತಾರೆ. ಆಗ nandini ಅವರು ಫುಲ್ ಶಾಕಲ್ಲಿ ಏನು ಮಾತಾಡದೆ ಸುಮ್ಮನೆ ನಿಂತ್ಬಿಡ್ತಾರೆ. ಈ ಕಡೆ vijiyambika ಅವರು, ನನ್ನ ಸೀಕ್ರೆಟು ಹೇಗೆ ವೈರಲ್ ಆಯಿತು, ಆ ವಿಡಿಯೋನ ಹೇಗೆ ವೀರು ಕೈಗೆ ಸಿಗೋ ಥರ shravani ಮಾಡಿದ್ಲು, ಏನು ಮಾಡಲಿ, ಹೇಗೆ ತಿಳ್ಕೊಳ್ಳಿ ಅಂತ ಯೋಚನೆ ಮಾಡ್ತಾ CCTV camera ಇದೆ ಅಲ್ವಾ, ನನ್ನ ರೂಮ್ಗೆ ಯಾರು ಬಂದರು ಅಂತ ನಾನು ತಿಳ್ಕೊಬೇಕು ಅಂತ ಹೇಳ್ಬಿಟ್ಟು CCTV ಕ್ಯಾಮ್ರಾನ ಚೆಕ್ ಮಾಡ್ತಾರೆ. ಅದರಲ್ಲಿ nandini ಅವರು ತನ್ನ ರೂಮ್ಗೆ ಬಂದಿರೋ ಪೂರ್ತಿ ವಿಡಿಯೋ ಕೂಡ ರೆಕಾರ್ಡ್ ಆಗಿರುತ್ತೆ. ಅದನ್ನ ನೋಡ್ಬಿಟ್ಟು ಫುಲ್ ಶಾಕ್ ಆಗಿಬಿಡ್ತಾರೆ. ಇಲ್ಲ, ಇವಳು ಯಾರು, ಇವಳು ಈ ಥರ ಬಂದಿದ್ದಾಳೆ, ಈ ಥರ ಎಲ್ಲ ಮಾಡ್ತಾಳೆ ಅಂತಂದರೆ ಏನೋ ಉದ್ದೇಶ ಇಟ್ಕೊಂಡು ಬಂದಿದ್ದಾಳೆ, ಅದೇನು ಅಂತ ಇವಳ ಕೈಯಿಂದಲೇ ನಾನು ಬಾಯಿ ಬಿಡಿಸ್ಬೇಕು ಅಂತ ಯೋಚನೆ ಮಾಡ್ತಾ nandini ಅವ್ರ ರೂಮ್ಗೆ ಹೋಗ್ತಾರೆ. ಆಗ nandini ಅವರು ಅಲ್ಲೇ ಮಲಗಿರ್ತಾರೆ. ಮಾಸ್ಕನ್ನು ಕೂಡ ರಿಮೂವ್ ಮಾಡಿರೋದ್ರಿಂದ vijiyambika ಅವರು nandini ಅವ್ರ ಮುಖನ ಪೂರ್ತಿಯಾಗಿ ನೋಡ್ಬಿಡ್ತಾರೆ. ನೋಡ್ಬಿಟ್ಟು ಫುಲ್ ಶಾಕಲ್ಲಿ ಹಿಂದೆ ಹೋಗಿ ನಿಂತ್ಬಿಡ್ತಾರೆ. ಅಷ್ಟರಲ್ಲಿ ಅಲ್ಲಿದ್ದಂಥ ವಾಟರ್ ಬಾಟಲ್, ವಾಸು ಎಲ್ಲ ಕೆಳಗಡೆ ಬಿದ್ದುಬಿಡುತ್ತೆ. ಆಗ nandini ಅವರು ಕೂಡ ಫುಲ್ ಎಚ್ಚರ ಆಗ್ಬಿಡ್ತಾರೆ. ಆಗ vijiyambika ಅವರು ನಂದಿನಿನ ನೋಡ್ಬಿಟ್ಟು ಗಡಗಡ ನಡುಗ್ತಾ ಇರ್ತಾರೆ. ಇದಾಗಿತ್ತು ಈ ಸಂಚಿಕೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.